Hello friends, very good afternoon. ಇವತ್ತು ನಾನು ಬೇಳೆ ತರಕಾರಿ ಸಾಂಬಾರು ಮಸಾಲೆ ರುಬ್ಬಿ ಹೇಗೆ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ನಿಮಗೆ ತರಕಾರಿ ಮೊದಲು. ಇದು ಕ್ಯಾರೆಟು ನೋಡಿ, ಈ ಥರ ರೌಂಡ್ಗೆ ಹೆಚ್ಕೊಂಡಿದ್ದೀನಿ, ಯಾಕಂದರೆ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳಿ. ಗೆಡ್ಡೆಕೋಸು ಒಂದು ದೊಡ್ಡದು ತೊಗೊಂಡಿದ್ದೀನಿ, ಕ್ಯಾರೆಟು ಎರಡು ತೊಗೊಂಡಿದ್ದೀನಿ, ಆ್ಯಂಡ್ ಹುರುಳಿಕಾಯಿ, ಬೀನ್ಸು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಇದಿಷ್ಟು ಮೂರು ತರಕಾರಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇದ್ರ ಜೊತೆಯಲ್ಲಿ ಆಲೂಗಡ್ಡೆ ಮತ್ತು ಹೀರೆಕಾಯಿ ಕೂಡ ಕೆಲವು ಜನ ಹಾಕ್ತಾರೆ. ಸೊ ಬೇಕು ಅಂದರೆ ಹೀರೆಕಾಯಿ ಹಾಕೊಬೋದು, ಆಲೂಗಡ್ಡೆ ಹಾಕ್ಕೊಬೋದು. ನಮ್ಮ ಮನೆಯಲ್ಲಿ ಆಲೂಗಡ್ಡೆ ಅಷ್ಟು ಪ್ರಿಫರ್ ಮಾಡಲ್ಲ, ಸೊ ಹಾಗಾಗಿ ಆಲೂಗಡ್ಡೆ ಹಾಕಿಲ್ಲ. ಆ್ಯಂಡ್ ಇದನ್ನು ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ಈರುಳ್ಳಿ ಮತ್ತು ಟೊಮೊಟೊ ಇದೆರಡರ ಜೊತೆಗೆ ತೆಂಗಿನಕಾಯಿ ನಾನು ಒಂದು ಕೈಯಲ್ಲಿ ಹಿಡಿ ಎಷ್ಟಾಗತ್ತೆ ಹೆಚ್ಚಿರೋದು ಅಷ್ಟು ಹಾಕಿದ್ದೀನಿ. ಅದ್ರ ಜೊತೆಯಲ್ಲಿ ಒಂದು ಸ್ವಲ್ಪ ಸಾಂಬಾರು ಪೌಡರು. ಸೊ ಇದು ಮನೆಯಲ್ಲಿ ಮಾಡಿರೋದು, ಮಮ್ಮಿ ಮಾಡಿರೋದು. ಸೊ ಇದು ಮನೆ ಸಾಂಬಾರು ಪೌಡರು. ನೀವೇನಾದರೂ MTR ಇಲ್ಲ ಬೇರೆ ಯಾವುದಾದ್ರೂ ಸಾಂಬಾರು ಪೌಡರ್ ತೊಗೊತೀನಿ ಅಂತ ಅಂದರೆ, ನಾವು ಇದರಲ್ಲಿ 1 ಚಮಚ ಹಾಕಿದ್ರೆ ಅದರಲ್ಲಿ 2 ಚಮಚ ಹಾಕಬೇಕಾಗತ್ತೆ. ಸೊ ಇದಿಷ್ಟು ರುಬ್ಕೊಳ್ಳೋದಕ್ಕೆ ನೋಡಿ, ಜಾರಿಗೆ ಟೊಮೊಟೊ ಮತ್ತು ಈರುಳ್ಳಿ ಹಾಗೆ ತೆಂಗಿನಕಾಯಿ, ಅದ್ರ ಜೊತೆ ಸಾಂಬಾರು ಪೌಡರು, ಇದಿಷ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ತೆಳು ಬೇಡ, ಸ್ವಲ್ಪ ಕಾಯಿ ನುಣ್ಣಗಾಗುವಷ್ಟು, ಸಮ ಪ್ರಮಾಣದಲ್ಲಿ ನುಣ್ಣಗಾಗುವಷ್ಟು ರುಬ್ಕೊಬೇಕು. ನೋಡಿ, ಮಸಾಲೆ ನುಣ್ಣಗಾಗಿದೆ, ನುಣ್ಣಗಾಗಬೇಕು. ಇಲ್ಲಾಂತಂದರೆ ಏನಂದರೆ ಸಾಂಬಾರು ನಿಮಗೆ ಒಡೆದಂಗೆ ಆಗೋಗ್ಬಿಡತ್ತೆ, ಸಾಂಬಾರು ಗಟ್ಟಿ ಬರೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ನುಣ್ಣಗಾಗಬೇಕು ನೀವು ಹಾಕಿರೋ ತೆಂಗಿನಕಾಯಿ. ಈಗ ರುಬ್ಬಾದ್ಮೇಲೆ ಕುಕ್ಕರ್ ಇಟ್ಕೊಳ್ಳೋಣ ಸ್ಟವ್ ಮೇಲೆ. ಇದು ಕುಕ್ಕರ್ನಲ್ಲೇ ಮಾಡ್ತಾಯಿದ್ದೀನಿ ನಾನು. ಒಂದು 2 ವಿಷಲ್ ಹಾಕಿದ್ರೆ ಸಾಕಾಗತ್ತೆ. ಸೊ ಕುಕ್ಕರ್ ಕಾಯ್ದ ತಕ್ಷಣ ಎಣ್ಣೆ ಹಾಕ್ಕೊಳ್ಳಿ, ಬೇಕಂದರೆ ತುಪ್ಪ ಮಿಕ್ಸ್ ಮಾಡ್ಕೊಳ್ಳಿ ಎಣ್ಣೆ ಜೊತೆಯಲ್ಲಿ. ಎಣ್ಣೆ ಕಾಯ್ದ ನಂತರ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು 4 ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ನಂತರ ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಅಂತ ಹೇಳಿ ಅರ್ಧ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಈರುಳ್ಳಿ ಸ್ವಲ್ಪ ಕೆಂಪಾದ ತಕ್ಷಣವೇ ಒಂದು ಅರ್ಧ ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಅದ್ರ ಜೊತೆಯಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಅದಕ್ಕೆ. ನೀವು ಬೇಕು ಅಂತ ಅಂದರೆ ಅದನ್ನು ಅರಿಶಿನ ರುಬ್ಬೋ ಜೊತೆಯಲ್ಲೇ ಹಾಕ್ಕೋಬೋದು. ನಾನು ಒಗ್ಗರಣೆಗೆ ಯೂಸ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ 2 ಭಾಗ ಮಾಡಿ ಹಾಕ್ತಾಯಿದ್ದೀನಿ. ಇದೆಲ್ಲನೂ ಒಗ್ಗರಣೆ ಆದ ತಕ್ಷಣವೇ ನೀವು ತರಕಾರಿ ಹೆಚ್ಚಿಟ್ಟಿರೋದು ಇಟ್ಕೊಂಡಿದ್ದೀವಲ್ವ, ಆ ತರಕಾರಿನ ಇದಕ್ಕೆ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು.
ಹೆಚ್ಚಿಟ್ಟಿರೋ ತರಕಾರಿಗಳನ್ನೆಲ್ಲ ಹಾಕಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹೊತ್ತು, ಒಂದು 3-4 ನಿಮಿಷದಷ್ಟೊತ್ತಿಗೆ ನೀವು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ಮಾಡ್ಕೊಂಡಿದ ತಕ್ಷಣ ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಇಟ್ಟಿದ್ದೀವಲ್ವ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದೊಂಚೂರು ಕುದಿ ಬಂದಮೇಲೆ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಖಾರ ಬೇಕಾಗತ್ತಾ ನೋಡಿ ನಂತರ ನಾವು ಕುಕ್ಕರ್ ವಿಷಿಲ್ನ ಕ್ಲೋಸ್ ಮಾಡೋಣ. ಒಂದೆರಡು ನಿಮಿಷ ಆಯಿತು. ಈಗ ಒಂಚೂರು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಂಡು ಅದನ್ನು ಇದ್ರ ಜೊತೆಯಲ್ಲಿ ಒಗ್ಗರಣೆ ಕೊಟ್ಟರೆ ನಿಮ್ಗೆ ಸ್ವಲ್ಪ ತರಕಾರಿ ಉಪ್ಪು ಹಿಡಿಯತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಇದೊಂಚೂರು ಲೈಟಾಗಿ ಬೆಂದು ಒಂದು ಸ್ವಲ್ಪ ಒಗ್ಗರಣೆ ಆಗಿದೆ ಅಂತ ಅಂದ ತಕ್ಷಣವೇ ನಾವು ಏನು ರುಬ್ಬಿಟ್ಕೊಂಡಿದ್ದೀವಿ ಆ ಮಸಾಲೆನ ಹಾಕ್ಕೊಂಬಿಡೋಣ. ಮಸಾಲೆ ಹಾಕಿಟ್ಟಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆಗಿ ಒಂದು ಸ್ವಲ್ಪ ಚೆನ್ನಾಗಿ ಮಸಾಲೆ ಇಟ್ಕೊಬೇಕು ತರಕಾರಿಗೆ. ಸೊ ಅಲ್ಲಿವರೆಗೂ ಕುದೀಲಿ. ಆ್ಯಂಡ್ ಮಿಕ್ಸಿನಲ್ಲಿ ಸ್ವಲ್ಪ ಬಿಟ್ಟಿರುತ್ತಲ್ವ ಮಸಾಲೆ, ಅದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಂಬಿಡೋಣ. ಯಾಕಂದರೆ ಅದನ್ನು ವೇಸ್ಟ್ ಮಾಡಬೇಡಿ. ಹೀಗಾಗಿದೆ. ಸೊ ಒಂದೆರಡು ನಿಮಿಷ ಬಿಟ್ಟಿದ್ದೀನಿ. ಅದಾದ ನಂತರ ಇವಾಗ ನೀರು ಹಾಕೊಂಬಿಡೋಣ. ನಿಮ್ಗೆ ಎಷ್ಟು ಗಟ್ಟಿ ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಇದು ತೆಂಗಿನಕಾಯಿ ರುಬ್ಬಿರೋದ್ರಿಂದ ಮಸಾಲೆ ನಿಮ್ಗೆ ಗಟ್ಟಿನೇ ಆಗುತ್ತೆ, ತೆಳುವಾಗೋದಿಲ್ಲ. ನೀವು ಇದು ನೀರು ಹಾಕಿದ ತಕ್ಷಣವೇ ಒಂದು ಸ್ವಲ್ಪ ಬೇಳೆ ಏನಿರುತ್ತೆ, ಬೇಳೆನ ತೊಳೆದಿಟ್ಕೊಂಡಿರೋ ಬೇಳೆನ ನಾನು ಒಂದು 2 ಇಡಿಯಷ್ಟು ಬೇಳೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬೇಳೆ ಜಾಸ್ತಿ ಬೇಕಾಗೋದಿಲ್ಲ, ಯಾಕಂದರೆ ಇದು ಮಸಾಲೆ ರುಬ್ಬಿರೋದಲ್ವ, ಸೊ ಬೇಳೆ ಜಾಸ್ತಿ ಬೇಕಾಗೋದಿಲ್ಲ. ನಾನು ಈ ಕ್ವಾಂಟಿಟಿಗೆ ಒಂದು 2 ಇಡಿಯಷ್ಟು ಬೇಳೆ ಹಾಕ್ಕೊತಾ ಇದ್ದೀನಿ. ನೋಡಿ, 2 ಇಡಿ ಅಂದರೆ ಇಷ್ಟು ಬರುತ್ತೆ. ಇಷ್ಟು ಬೇಳೆ ಹಾಕ್ಕೊತಾ ಇದ್ದೀನಿ ನಾನು. ಬೇಳೆ ಹಾಕಿ ಚೆನ್ನಾಗಿ ತಿರುವ್ಕೊಳ್ಳಿ. ಈಗ ಸ್ಟವ್ನ ಹೈ ಫ್ಲೇಮ್ನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ಗಟ್ಟಿಯಾಗಿದೆ ಇದು ಸಾರು. ಇನ್ನೊಂಚೂರು ನಿಮಗೆ ಎಷ್ಟು ಗಟ್ಟಿ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಸಾಂಬಾರು ನೀವು ಅನ್ನಕ್ಕೆ ಬೇಕಾದರೆ ಸ್ವಲ್ಪ ತೆಳುನೇ ಮಾಡ್ಕೊಳ್ಳಿ. ಇನ್ ಕೇಸ್ ನೀವು ಮುದ್ದೆ ಮಾಡ್ಕೊತಾ ಇದ್ದೀನಿ ಅಂದರೆ ಇನ್ನೊಂಚೂರು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಗಿರಬೇಕು. ಯಾಕಂದರೆ ನಿಮಗೆ ಕೂಗಿದ್ಮೇಲೆ ಅದು ಮತ್ತೆ ನಿಮಗೆ ಗಟ್ಟಿ ಆಗುತ್ತೆ ಸಾಂಬಾರು. ನಾನು ಇಷ್ಟು ತೆಳು ಇಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಮುದ್ದೆಗೆ ಮಾಡ್ತಾ ಇರೋದು ಇದು. ತರಕಾರಿ ಬೇಳೆ ಎಲ್ಲ ಹಾಕಿರ್ತೀವಲ್ವ, ಬೇಳೆ ಎಲ್ಲ ಹಾಕಿ ತರಕಾರಿ ಜೊತೆಯಲ್ಲಿ ನೀರು ಚೆನ್ನಾಗಿ ಹಿಂಗೆ ಬೇಯ್ಕೊಂಬಿಡತ್ತೆ. ಸೊ ಹಿಂಗ್ಬಿಡತ್ತೆ. ಸೊ ಹಾಗಾಗಿ ಸ್ವಲ್ಪ ತೆಳುಗೆನೆ ಇಟ್ರು ನಿಮಗೆ ಆಮೇಲೆ ಗಟ್ಟಿ ಬರುತ್ತೆ. ಯಾಕಂದರೆ ನಿಮಗೆ ಅದರೊಳಗೆ ತೆಂಗಿನಕಾಯಿ ಕೂಡ ಇರುತ್ತಲ್ಲ. ಸೊ ಹಾಗಾಗಿ ನೀವು ಇಷ್ಟು ತೆಳು ಹಾಕೋದ್ರೂ ಇನ್ನೊಂಚೂರು ಗಟ್ಟಿನೇ ಆಗುತ್ತೆ ಸಾಂಬಾರು. Because ನೀವು ಬೇಳೆ ಬೇಯೋದಕ್ಕೆಲ್ಲ ನೀರು ಬೇಕಲ್ವ. ಸೊ ಹಾಗಾಗಿ ಈಗ ಇದಿಷ್ಟು ನೀವು ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಈಗ ಅದಕ್ಕೆ ಬೇಕಾಗಿರೋಂಥ ಸಾಲ್ಟು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಅದ್ರ ಜೊತೆಯಲ್ಲಿ ಖಾರ ಏನಾದರೂ ಬೇಕಾ ನೋಡಿ. ಇನ್ ಕೇಸ್ ಏನಾದರೂ ಸ್ವಲ್ಪ ಖಾರ ಬೇಕು ಅಂದರೆ ಈಗ ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು. ಇಲ್ಲ ನನಗೆ ಸಾಂಬಾರು ಪೌಡ್ರ್ ಇನ್ನೊಂಚೂರು ಟೇಸ್ಟ್ ಬೇಕು ಅಂತ ಅಂದರೆ ಇನ್ನೊಂದು ಅರ್ಧ ಚಮಚ ಸಾಂಬಾರು ಪೌಡ್ರ್ ಹಾಕಿದ್ರೆ ಸಾಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ.
ನನಗೆ ಉಪ್ಪು ಖಾರ ಎಲ್ಲ ಸರಿಗೆ ಅನ್ನಿಸ್ತಾ ಇದೆ. ಈಗ ಅದನ್ನು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ತೊಗೊಂಡಿದ್ದೀನಿ. ಇಷ್ಟು ತೆಳು ಆದರೆ ನಿಮಗೆ ಸಾಂಬಾರು ಗಟ್ಟಿನೇ ಆಗಿಬಿಡುತ್ತೆ. ಯಾಕಂದರೆ ಬೇಳೆ ಇದೆ, ಬೇಳೆ ಬೇಯುತ್ತೆ, ಜೊತೆಯಲ್ಲಿ ತರಕಾರಿ ಸ್ವಲ್ಪ ನೀರು ಇದಾಗತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಆಗುತ್ತೆ ಸಾಂಬಾರು. ಇಷ್ಟು ತೆಳು ಮಾಡ್ಕೊಳ್ಳಿ. ಇಷ್ಟು ತೆಳು ಮಾಡಿಕೊಂಡ್ರೆ ನಿಮಗೆ ಸಾಂಬಾರು ನಿಮ್ಗೆ ಬೇಕಾಗಿರೋಷ್ಟು ಹದಕ್ಕೆ ಬರುತ್ತೆ. ಇದಿಷ್ಟು ಇದಾಗಿ ನೀವು ಕುದಿಯೋಕ್ಕಿಟ್ಟು ರುಚಿ ಉಪ್ಪು ಖಾರ ಎಲ್ಲ ನೋಡ್ಕೊಂಡ್ಮೇಲೆ ಇನ್ ಕೇಸ್ ಯಾರಿಗಾದ್ರೂ ಹುಣಸೆಹಣ್ಣು ಹಾಕುವಂಥ ಅಭ್ಯಾಸ ಇತ್ತು ಅಂತ ಅಂದರೆ ನೀವು ಹುಣಸೆಹಣ್ಣು ಹುಳಿ ಹಾಕ್ಕೊಬೋದು ಇಷ್ಟ ಆಗೋರು. ಬಟ್ ನಾನು ಹುಳಿ ಟೊಮೊಟೊನೇ ಹಾಕಿರೋದ್ರಿಂದ ನನಗೆ ಕರೆಕ್ಟಾಗಿ ಅನ್ನಿಸ್ತಾ ಇದೆ ಹುಳಿ. ಸೊ ನನಗೆ ಹುಳಿ ಬೇಕಾಗಿಲ್ಲ. ಇವಾಗ ಇದು ಕುದೀತಾ ಇದೆ. ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಆದ ತಕ್ಷಣವೇ ನಿಮ್ಮ ಸಾಂಬಾರು ರೆಡಿ ಆಗತ್ತೆ. 2 ವಿಷಲ್ ಆಗಿದೆ. ಸೊ ಅದೊಂದು ಸ್ವಲ್ಪ ಪ್ರೆಷರ್ ಹೋಗೋವರೆಗೂ ಬಿಟ್ಟು ನಂತರ ಎಷ್ಟು ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ. 2 ವಿಷಿಲ್ ಆಗಿದೆ. 2 ವಿಷಿಲ್ಗೆ ಇಷ್ಟು ಗಟ್ಟಿಯಾಗಿದೆ ಸಾಂಬಾರು. ನಾನು ಹಾಕುವಾಗ ನಿಮ್ಗೆ ತೋರಿಸಿದ್ದೆ ಅಲ್ವಾ ಎಷ್ಟು ನೀರು ನೀರು ಥರ ಇತ್ತು ಅಂತ ಹೇಳಿ. Because ಇದು ಬೇಳೆ ಹಾಕಿ ತೆಂಗಿನಕಾಯಿ ಹಾಕಿರೋದ್ರಿಂದ ನಿಮಗೆ ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು. ಇದು ನಮಗೆ ಮುದ್ದೆಗೆ ಸರಿ ಹೋಗುತ್ತೆ ಈ ಸಾರು. ನಿಮ್ಗೆ ಏನಾದರೂ ಅನ್ನಕ್ಕೆ ಬೇಕು ಅಂತ ಅಂದರೆ ಸ್ವಲ್ಪ ತೆಳು ತಿನ್ನೋ ಅಂಥವ್ರಿದ್ದರೆ ನೀವು ಇನ್ನೊಂಚೂರು ಬೇಕಂದರೆ ನೀರು ಹಾಕ್ಕೊಬೋದು. ನೋಡಿ, ಹೀಗೆ ಬಂದಿರುತ್ತೆ ಕನ್ಸಿಸ್ಟೆನ್ಸಿ. ಆ್ಯಂಡ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಬೇಳೆ ಸಾಂಬಾರು ಥರ ಇರೋದಿಲ್ಲ ನಿಮಗೆ ಮಸಾಲೆ ಹಾಕಿರೋದ್ರಿಂದ. ಸೊ ಇದಿಷ್ಟು. ಇನ್ನೇನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ ಮಾಡೋದ್ರ ಬಗ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.